ತಹಶೀಲ್ದಾರರ ಕಚೇರಿಯಲ್ಲಿ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಅಂದ್ರೆ ರೈತರ ಹಳೆಯ ದಾಖಲೆಗಳು ಏನಿದಾವಲ್ಲ ಅದೆಲ್ಲವೂ ಕಸದ ಬುಟ್ಟಿಯಲ್ಲಿ ಸೇರ್ತಾ ಇವೆ. ಸವಣೂರು ತಹಶೀಲ್ದಾರರ ಕಚೇರಿಯಲ್ಲಿ ಆಗಿರುವಂತಹ ಎಡವಟ್ಟು ಇದು. ಕಸದ ಬುಟ್ಟಿಗೆ ಸೇರ್ತಾ ಇವೆ ರೈತರ ಮಹತ್ವದ ದಾಖಲೆಗಳು. ತಹಶೀಲ್ದಾರ್ ಕಚೇರಿಯ ಅಧಿಕಾರಿಗಳ ವಿರುದ್ಧ ಈಗ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪಹಣಿ ಸೇರಿ ಹಳೆಯ ದಾಖಲೆಗಳು ಗೆದ್ದಲುಗಳಿಗೆ ಆಹಾರವಾಗ್ತಿವೆ. ಹಾವೇರಿಯ ಸವಣೂರು ತಹಶೀಲ್ದಾರರ ಕಚೇರಿಯ ಅವ್ಯವಸ್ಥೆ, ಸವಣೂರು ತಹಶೀಲ್ದಾರ್ ಕಚೇರಿಯಲ್ಲಿ ಆಗ್ತಾ ಇರುವಂತಹ ಎಡವಟ್ಟುಗಳು ಇದು. ರೈತರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಅಂದ್ರೆ ಹಳೆಯ ದಾಖಲೆಗಳೆಲ್ಲವನ್ನು ಕೂಡ ಇವರು ಬಿಸಾಕ್ತಾ ಇದ್ದಾರೆ. ಸೊ ಇದರಿಂದ ರೈತರು ತಮ್ಮ ಬೇಸರವನ್ನು ಹೊರಹಾಕ್ತಾ ಇರುವಂಥದ್ದು. ಅಂದ್ರೆ ಈ ಕಸದ ಬುಟ್ಟಿಗೆ ಸೇರ್ತಾ ಇದೆ ರೈತರ ಮಹತ್ವದ ದಾಖಲೆಗಳು. ಬಹಳ ಮುಖ್ಯವಾಗಿ ಪಹಣಿ ಆಗಿರ್ಬೋದು, ಬೇರೆ ಬೇರೆ ದಾಖಲೆಗಳು ಇರ್ತಾವೆ. ರೈತರ ಬದುಕು ನಿರ್ಧರಿಸಬಲ್ಲ ಅನ್ ಅನ್ನುವಂಥ ಕೆಲವೊಂದಿಷ್ಟು ದಾಖಲೆಗಳು ಇದಾವಲ್ಲ, ಅದೆಲ್ಲವೂ ಕೂಡ ಹಾಳಾಗ್ತಾ ಇವೆ. ರೈತರ ಮಹತ್ವ ದಾಖಲೆಗಳನ್ನೆಲ್ಲವನ್ನು ಕೂಡ ಇವರು ಈ ರೀತಿಯಾಗಿ ಹಾಳು ಮಾಡೋದಕ್ಕೆ, ಕೆಡುವು ಮಾಡೋದಕ್ಕೆ ಮುಂದಾಗ್ತಾ ಇರುವಂಥದ್ದು.
ಏನಾದರು
ಕಸದ ಬುಟ್ಟಿಗೆ ಬಿಸಾಕ್ತಾ ಇದ್ದಾರೆ.
ನೋಡಿ ಸರ. haveri ಜಿಲ್ಲೆಯ ಸವಣೂರು ತಾಲೂಕಿನ ಸವಣೂರು ತಹಶೀಲ್ದಾರ್ ಕಚೇರಿಯ ಅಭಿಲೇಖಾಲಯವು ಎರಡು ಸಾವಿರನೇ ಇಸ್ವಿಯಲ್ಲಿ ಸುಟ್ಟಿರ್ತಕ್ಕ ಸುಟ್ಟಿರ್ತಕ್ಕಂಥ ಪ್ರಕರಣ. ಈ ಪ್ರಕರಣದಲ್ಲಿ ಸುಮಾರು ರೈತರ ದಾಖಲಾತಿಗಳು, ಎಲ್ಲ ದಾಖಲಾತಿಗಳು ಸುಟ್ಟವಂತಂದು ಇವ್ರು ಏನು ಮಾಡ್ತಾರ, ತಾಲೂಕಾ ತಹಶೀಲ್ದಾರ್ ಹಿಂಬಾರ ಕೊಡ್ತಾರೆ ನಮಗೆ.
ದಾಖಲಾತಿನ ಅದಾವ್ರಿ. ನಾವು ನಿನ್ನೆ ಹೇಳ್ತಾನಂತ ಮಾಡ್ತೀರಂದ್ರೆ ಕೆಲವು
ಏನು ಹಿಂಬಾರ ಕೊಡ್ತಾರಪ್ಪ ಅಂದ್ರೆ, ಇಲ್ಲಿ ನಿಮ್ಮ ಮಾಗಣಿಯನ್ನು ಪೂರೈಸಲು ಬರಲಾರದು, ಯಾಕಂದ್ರೆ ದುಷ್ಕರ್ಮಿಗಳು ಬೆಂಕಿ ಹಚ್ಚಾರ ಎರಡು ಸಾವಿರನೇ ಇಸ್ವಿ ಒಳಗೆ, ನಿಮ್ಮ ಕಾಗದ ಪತ್ರಗಳನ್ನ ಪೂರೈಸಲು ನಮ್ಮ ಪೂರೈಸಲಿಕ್ಕೆ ನಮ್ಮ ಹತ್ರ ಯಾವುದೇ ದಾಖಲಾತಿಗಳಿಲ್ಲ ಅಂತಂದು ಇವರು ತಹಶೀಲ್ದಾರ್ ಕಚೇರಿ ಹಿಂಬಾರ ಕೊಡ್ತಾರ.
ಫೈಲ್ಗಳು
ಇಲ್ಲಿ ಮೇಲ್ನೋಟಕ್ಕೆ ಯಾವ ದಾಖಲಾತಿಗಳು ಸುಟ್ಟಿಲ್ಲ. ದಾಖಲಾತಿಗಳು ಸುಟ್ಟಿದ್ರೆ ಎಫ್ ಐ ಆರ್ ಒಳಗೆ ಎರಡು ಸಾವಿರ ಇಸ್ವಿ ಒಳಗನ ಅವತ್ತ ಯಾವ್ಯಾವ ದಾಖಲಾತಿ ಸುಟ್ಟವು, ಕೆ ಎಲ್ ಆರ್ ಸುಟ್ಟೈತೆ, L N L N D ಸುಟ್ಟೈತೆ, ಜನನ ಮರಣ ಪ್ರಮಾಣ ಪತ್ರ ಸುಟ್ಟವ, ಯಾವ್ಯಾವ ಕಾಗದ ಪತ್ರ ಪತ್ರಗಳು ಸುಟ್ಟವು ಅಂತಕ್ಕಂಥ ಒಂದು ಮಾಹಿತಿಯನ್ನು ಎಫ್ ಐ ಆರ್ ಒಳಗೆ ದಾಖಲು ಮಾಡ್ತಿದ್ರು.
ಹಂಗ ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ. ನಿನ್ನೆ ಬಂದು ಇಲ್ಲಿ ಕುಸ್ತೈತೆ ಏಕಿಲ್ಲ ಹಂಗೆ ತೋರ್ ಮೇಲೆ ಕುತ್ಕೊಂಡು ನಮ್ಮ ಮೇಳಾಯ್ತು ನಮಗೆ ಬೆಂಬಲ ಕೊಡ್ತಾರೆ.
ಇದು ಮೇಲ್ನೋಟಕ್ಕೆ ಯಾವುದು ದಾಖಲಾತಿಗಳು ಸರ್ಕಾರದ ಪ್ರಾಪರ್ಟಿ ಇರ್ಬೋದು, ರೈತರ ಪ್ರಾಪರ್ಟಿ ಇರ್ಬೋದು, ಸಾರ್ವಜನಿಕರ ಪ್ರಾಪರ್ಟಿ ಇರ್ಬೋದು, ಯಾವುದು ಪ್ರಾಪರ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವ ದಾಖಲಾತಿಗಳು ಸುಟ್ಟಿಲ್ಲ.
ಬಂದು ಸಾಕು. ನೀವು ಬರೀ ಬಂದು ಬಂದು ಒಂದು ಹತ್ತು ನಿಮಿಷ ಕೂತ್ ಹೋಗ್ರಿ. ನಮಗೆ ಸಪೋರ್ಟ್ ಕೊಟ್ಟ. haveri ಜಿಲ್ಲೆಯ ಸವಣೂರು ತಾಲೂಕಿನ ಎರಡು ಸಾವಿರದ ಇಸ್ವಿಯಲ್ಲಿ ಸುಟ್ಟಿರ್ತಕ್ಕಂಥ ದಾಖಲಾತಿ ಪ್ರಕರಣ ನಿನ್ನೆ ಎ ಸಿ ಆರ್ ಮೀಟಿಂಗ್ ಕರೆದಾಗ ಎ ಸಿ ಆರ್ ಕೊಟ್ಟಾಗ ನಾವು ಈ ಸಮಸ್ಯೆಯನ್ನು ಮಾತಾಡಿದಾಗ ಗುಡಾಮ್ನಲ್ಲಿ ಅದಾವು ನಿಮ್ಮ ದಾಖಲಾತಿ ಹುಡ್ಕೊಂಡು ಬರ್ರಿ ಅಂದಾಗ ನಾವು ಹುಡ್ಕಾಕ್ ಹೋದಾಗ ಅನೇಕ ದಾಖಲಾತಿ ನಮಗೆ ಸು ಸಿಕ್ಕುವು. ಆ ಪ್ರಕರಣ ನೋಡಿದಾಗ ನಮ್ಗೆ ಅನಿಸ್ತು, ಈ ದಾಖಲಾತಿ ಸುಟ್ಟಿಲ್ಲ, ಸುಳ್ಳ ಸುಟ್ಟಾವಂತೇಳಿ ನಮ್ಮ ರೈತರಿಗೆ ಇವ್ರು ಕೊಡಾಕಂತಾರ ಅನ್ನೋಂಥದ್ದು ನಮ್ಮ ತಲೆಯಾಗ ಬಂದೈತಿ. ನಮ್ಮ ಈ ನಮ್ಮ ನಾವು ಒಂದು ಏನು ಹೇಳ್ತಾವಂತಂದ್ರೆ ಸುಟ್ಟಿಲ್ಲ ಅಂತೇಳಿ ನಮ್ಗೆ ಇದನ್ನು ಕಾಣಿಸ್ ಕಾಣಿಸೋಣಂಥ ಪರಿಸ್ಥಿತಿ ಬಂದೈತಿ. ಯಾಕೆ ನಿನ್ನೆ ದಾಖಲಾತಿ ಪ್ರಕರಣ ನೋಡಿದ್ರೆ ಅನೇಕ ನಮ್ಮ ರೈತರಿಗೆ ಜೀವ ತುಂಬುವಂಥ ದಾಖಲಾತಿನ ಅಲ್ಲಿ ಸಿಕ್ಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.